ಮಾಯಾ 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 ಎಂದಿಗೆ ಬರುವೆ ಮಾಯಾ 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 ಎಂದಿಗೆ ಬರುವೆ ಮಾಯಾ ಮಾಯಾ ಮಾಯಾ. ಜಗದಲ್ಲಿ ಪ್ರಭುವ ನೀನು ಅಲ್ಲಮನ ಜಯಿಸಿ ಬಾರೆ. ಜಗದಲ್ಲಿ ಪ್ರಭುವ ನೀನು ಅಲ್ಲಮನ ಜಯಿಸಿ ಬಾರೆ. ಜಯಸಿರಿಯ ತರುವಳೆಂದು ಜಾಗರದಿ ಕುಳಿತೆ ನಾನು. ಜಯಸಿರಿಯ ತರುವಳೆಂದು ಜಾಗರದಿ ಕುಳಿತೆ ನಾನು. ಮಾಯಾ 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 ಎಂದಿಗೆ ಬರುವೆ ಮಾಯಾ ಮಾಯಾ. ನಗುವಂತೆ ನನಗೆ ನೀನು ನಗೆ ಜಾತಿಗಾಗಿ ಬಾರೆ. ನಗುವಂತೆ ನನಗೆ ನೀನು ನಗೆ ಜಾತಿಯಾಗಿ ಬಾರೆ. ಜಯಸಿರಿಯ ತರುವ ನೀನು ಜಾಗರದಿ ಬರುವಳಾಗಿ. ಜಯಸಿರಿಯ ತರುವೆ ನೀನು ಜಾಗರದಿ ಬೇಗ ಬಾರೆ. ಮಾಯಾ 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 ಎಂದಿಗೆ ಬರುವೆ ಮಾಯಾ ಮಾಯಾ.
ಮಾಯಾ ಮಾಯಾ. ಅಲ್ಲಮನ್ನು ಜಯಿಸಲು ಹೋದ ಮಾಯು ಇನ್ನೂ ಬಾರಲೇ ಇಲ್ಲವಲ್ಲ.
ಕಾತ್ಯಾಯಿನಿ, ಇದೇನು ಇವ ಈ ದಿವಸ ಬಹು ಸಂಭ್ರಮದಿಂದಿರುವೆಯಲ್ಲ?
ಸಂಭ್ರಮವಲ್ಲದೆ ಮತ್ತೇನು ದೇವ?
ನಿನ್ನ ಮುಖವನ್ನು ನೋಡಿದರೆ ಮಾತ್ರ ಪಾಪ ಪಾಪ ಭಯದಿಂದ ತಲ್ಲಣಿಸುತ್ತಿದೆಯಲ್ಲ.
ಏನು ಸ್ವಾಮಿ? ಹೌದು ಹೌದು, ನಾನು ಕಳಿಸಿರುವ ಮಾಯು ಅಲ್ಲಮನನ್ನು ಜಯಿಸಿ ಬಂದರೆ ಪಾಪ ನಿಮ್ಮ ಪ್ರತಿಜ್ಞೆಗೆ ಎಲ್ಲಿ ಭಂಗ ಬರುವುದೋ ಎಂದು ನನ್ನ ಮನವು ಈಗಲೇ ತಲ್ಲಣಿಸುತ್ತಿದೆ ದೇವ.
ಅಸ್ಖಲಿತ ಬಲ ಅಸ್ ದಾಕ್ಷಾಯಿಣಿ ಅಸ್ಖಲಿತ ಬಲಶಾಲಿ ಆಗಿ ಲಿಂಗಾಂಗ ಭೂಷಣನಾದ ಅಸ್ಖಲಿತ ಬಲಶಾಲಿಯಾಗಿ ಲಿಂಗಾಂಗ ಭೂಷಣನಾದ ಅಲ್ಲ ಅಲ್ಲಮ ಜಂಗಮನು ನಿನ್ನ ಶಕ್ತಿ ಮಾಯೆಗೆ ನಿನ್ನ ಶಕ್ತಿ ಮಾಯೆಯು ಜಯಿಸುವಳೆ ಚಂಡಿಕಾ. ಚಂಡಿಕನು ಚಂಡಿಕನು ಮಹಿಷಾಸುರನಲ್ಲ, ಅಪ್ರಚಂಡ ಚಂಡಿಕಾ ಚಂಡಿಕಾಸುರನಲ್ಲ. ಸಾಧ್ವಿ, ಬ್ರಹ್ಮಾಂಡಗಳನ್ನೇ ಒತ್ತು ಅದನ್ನೇ ನುಂಗಿ ಪಾತಾಳ ಸರ್ಪದಂತಿರುವ ದೋರ್ದಂಡ ಬಾಹುಗಳುಳ್ಳ ನಿನ್ನ ಶಕ್ತಿ ಮಾಯೆಯು ನನ್ನ ಪಾದಾಂಗುಲಿಯಲ್ಲಿ ಮೆಟ್ಟಿ ನಿಲ್ಲುತ್ತಿರುವುದು.
ಹಾಗಾದ್ರೆ ನನ್ನ ಮಾಯು ಅದಕ್ಕಿಂತಲೂ ಮುನ್ನಡೆದಿರಬಹುದು ಅಲ್ಲವೇ ದೇವ?
ಶಕ್ತಿ ಅನಾದಿ ಕಲ್ಪಿತವಾದ ಸುಶಾಂದ್ರ ತೇಜೋ ಬ್ರಹ್ಮವೇ ಅಲ್ಲಮ ಜಂಗಮನೆಂದು ತಿಳಿ. ಅಲ್ಲದೆ ಮಾಯಾ ಮೋಹಿನಿಯರ ನಡುಗರ್ಭದ ಶಿಶುವಿಗೆ ಸುಷುಮ್ನಾಮೃತ ಅಭಿಷೇಕಿಸಲ್ಪಡುವ ಸಪ್ತ ಕುಂಡಲಿಗಳ ಸೂತ್ರಧಾರಿ ಆಗಿ ಬ್ರಹ್ಮಾದಿ ದೇವ ರಾಕ್ಷಸರಿಗೂ ಖಗ ಗಂಧರ್ವ ಪತಿಗಳಿಗೂ ಮಾನವ ಜನ್ಮ ಮೃಗಾದಿ ಜಂತುಗಳಿಗೂ ಲಿಂಗಾಂಗ ಭೂಷಣನಾದ ನನ್ನ ಪ್ರಾಜ್ಞಾ ನಾಳವೇ ಅಲ್ಲಮ ಜಂಗಮನೆಂದು ತಿಳಿ.
ಶಂಕರ ನಾಗ ಭರಣ ಗೌರಿ ವಲ್ಲಭ ಶಿವನೇ ಶಂಕರ. ಆ ಗೌರಿ ಶಂಕರನೆ ನಮೋ ನಮೋ, ಜಯ ಗೌರಿ ಶಂಕರನೆ ನಮೋ ನಮೋ, ಕೈಲಾಸವಾಸ ಗಿರೀಶ ನಮೋ, ಜಗದ.
ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಜಗಬ್ರಹ್ಮಾಂಡ ಕಲಿಪ ಜಗಬ್ರಹ್ಮಾಂಡ ಕಲಿಪ ಕರುಣಾಳು ವರದಾತ ಪರಮೇಶ್ವರ ಕರುಣಾಳು ವರದಾತ ಪರಮೇಶ್ವರ ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾಸ ಗಿರೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರ ನಮೋ ನಮೋ. ಶಂಕರ ಶಂಕರ ಶಿವ ಶಿವ ಶಂಕರ ಕಾಯೋ ಕರುಣಾ ಸಾಗರ ಶಂಕರ ಶಂಕರ ಶಿವ ಶಿವ ಶಂಕರ ಅಭಯೋ ತೋರು ಕರುಣಾಕರ ಶಂಕರ ಶಂಕರ ಶಿವ ಶಿವ ಶಂಕರ ಕಾಯೋ ಕರುಣಾ ಸಾಗರ ಶಂಕರ ಪರಮೇಶ್ವರ ಶಂಕರ ಗಂಗಾಧರ ಜಯ ಗೌರಿ ಶಂಕರ ಕೈಲಾಸವಾಸ ಗಿರೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರ. ಪರಮಾತ್ಮನಿಗೆ
ನಾರದ, ನಿನಗೆ ಮಂಗಳವಾಗಲಿ. ಪ್ರಪಂಚದ ವಿದ್ಯಮಾನಗಳಲ್ಲಿ ಏನಾದರೂ ವಿಶೇಷವಿದೆಯೇ?
ಪರಮಾತ್ಮ ವಿಶೇಷವೇನೂ ಇಲ್ಲ. ಅವಿದ್ಯೆಂದುಂಟಾದ ಮಾಯೆಯು ವಿದ್ಯಾಕೂಪನಾದ ಅಲ್ಲಮ ಜಂಗಮನನ್ನು ಕಾಮಿಸಿ
ಆಹಾ, ಅಲ್ಲವನ್ನು ಕಾಣಿಸಿದ ಮಾಯೆಗೆ ವಿವಾಹವಾಯಿತೆ? ಆಗಿದ್ದರೂ ಆಗಿರಬಹುದು ಅಲ್ಲವೇ ನಾರದ?
ತಾಯಿ, ಕತ್ತೆ ಕುದುರೆಯಂತೆ ಕುಣಿದರೆ ಕುದುರೆ ಆದೀತೆ. ಪಾಪ ಪಾಪ, ಅಜ್ಞಾನದಿಂದುಂಟಾದ ಮಾಯೆಯು ಭಕ್ತಿ ಜ್ಞಾನ ವೈರಾಗ್ಯ ಸಂಪನ್ನನಾದ ಅಲ್ಲಮ ಲಿಂಗನನ್ನು ಬೆರೆಯುವ ಬಗೆ ಹೇಗೆ ದೇವಿ? ಅಲ್ಲಮನ ಮಾಯೆಯನ್ನು ತಿರಸ್ಕರಿಸಿದ
ಏನು, ಅಲ್ಲವನ ಮಾಯನ್ನು ತಿರಸ್ಕರಿಸ್ತೇನೆ? ನೀನು ಆಡ್ತಿರೋ ಮಾತು ಕುಹಕವೋ ಅಥವಾ ನಿಜವೋ?
ತಾಯಿ, ಇದು ಕುಹಕವಲ್ಲ, ನನ್ನ ಕಣ್ಣಾರ ನೋಡಿ ಬಂದೆ ತಾಯಿ.
ನಾರದ ಬ್ರಹ್ಮ, ಈ ವಿಷಯವನ್ನು ನಮ್ಮೀವರಲ್ಲೂ ತಿಳಿಸಲು ಬಂದಿರುವೆ.
ಏನು?
ಕ್ಷಮಿಸಿ ಪರಮಾತ್ಮ.
ಅಯ್ಯೋ, ಹಾಗಾದರೆ ನನ್ನ ಪ್ರತಿಜ್ಞೆಗೆ ಭಂಗ ಉಂಟಾಯಿತೆ?
ಪ್ರಿಯೆ, ಜಂಗಮನು ಕಾರ್ಮುಗಿಲು ಮೊರೆಗೊಂಡು ಮಿಂಚುವ ಸಿಡಿಲ್ ಪಕ್ಷಿ ಎಂದು ತಿಳಿ. ಅಂತಹ ಜಂಗಮ ಪಕ್ಷ ಅಂತಹ ಜಂಗಮ ಪಕ್ಕವನ್ನು ಕಿತ್ತು ಅಡಬಳದ ಬಾಣಸವ ಮಾಡುವ ಕಡುಗಲಿಗಳ ದಾರುಂಟು. ಅಲ್ಲದೆ ದಾಕ್ಷಾಯಿಣಿ, ನನ್ನ ಶಿವ ನನ್ನ ದುರ್ಘಟವಾದ ಶಿವತತ್ವಕ್ಕೆ ಅಡ್ಡಿಯನ್ನು ತರುವ ವ್ಯಕ್ತಿ ಅದಾವುದು ಶಕ್ತಿ. ನಿನ್ನಿಂದಲೇ ಹುಟ್ಟಿದ ಭಾಷೆಯು ನಿನ್ನಿಂದಲೇ ಹೀನದೆಸೆಗೆ ಬಂದ ಕಾರಣ ನಾನೇನು ಮಾಡಲಿಕ್ಕೆ ಸಾಧ್ಯ ಪಾರ್ವತ?
ಪ್ರಭು, ಮೂಗು ಓಯ್ಕ ಮುಖದವನ ಮುಖಕ್ಕೆ ಕನ್ನಡಿಯನ್ನು ತೋರಿಸಿ ಲಜ್ಜೆ ಬೇಗೆಯಲ್ಲಿ ಬೇಯಿಸುವಂತೆ ತಾಗಿ ತಲೆ ಹೊಡೆದವರು ಬಾಗದಿಕರೇ ಪ್ರಭು. ದಯವಿಟ್ಟು ಮನ್ನಿಸಿ ಗೌರೀದೇವಿಯನ್ನು ಕಾಪಾಡಿ ಪರಮಾತ್ಮ.
ಶಾಂಭವಿ, ಹೋಗಲಿ ನಿನ್ನ ನಿರ್ಮಲ.
ಹೇ ಜಗನ್ನಾಟಕ ಸೂತ್ರಧಾರಿ, ಆಡುವಿನ ಶಿವನಾಮವ, ಮಾಡುವಿನ ಶಿವಧ್ಯಾನವ. ಆಡುವಿನ ಶಿವನಾಮವ, ಮಾಡುವಿನ ಶಿವಧ್ಯಾನವ, ಆಡುವಿನ ಶಿವನಾಮವ, ಮಾಡುವಿನ ಶಿವಧ್ಯಾನವ, ಮಾಡುವಿನ ಶಿವನಾಮವ. ಪರಮೇಶ್ವರ ಭಕ್ತಿಯಿಂದಲೇ ಧ್ಯಾನವಗೈಯಲು ಮುಕ್ತಿಯ ನೀಡುವೆ ಪರಮೇಶ. ಭಕ್ತಿಯಿಂದಲೇ ಧ್ಯಾನವಗೈಯಲು ಮುಕ್ತಿಯ ನೀಡುವೆ ಪರಮೇಶ. ಬೇಡಿದ ವರಗಳ ನೀಡುವ ನೀನು, ಬೇಡಿದ ವರಗಳ ನೀಡುವ ನೀನು, ಕರುಣಾಸಾಗರ ಎನ್ನೊಡೆಯ, ಕರುಣಾಸಾಗರ ಎನ್ನೊಡೆಯ. ಹಾಡುವಿನ ಶಿವನಾಮವ, ಮಾಡುವಿನ ಶಿವಧ್ಯಾನವ, ಹಾಡುವಿನ ಶಿವನಾಮವ.
ಭಂ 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 ಮೂಗರಿ ಶಂಕ ಢಂ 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 ಎನೆ ಮುನಗಾರಿ. ಭಂ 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 ಮೂಗರಿ ಶಂಕ ಢಂ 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 ಎನಲು ನಗಾರಿ. ಎನ್ನುತ್ತ ನಾನು ವೇದವ ಸಾರಲು, ಎನ್ನುತ್ತ ನಾನು ವೇದವ ಸಾರಲು, ಮುಕ್ತಿಯ ನೀಡು ನೀ ಪರಮೇಶ. ಮಾಡುವಿನ ಶಿವನಾಮವ, ಮಾಡುವಿನ ಶಿವಧ್ಯಾನವ, ಮಾಡುವಿನ ಶಿವನಾಮವ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಜಗನ್ನಾಟಕ ಸೂತ್ರಧಾರಿ, ನಾನು ಅರಿಯದೆ ಮಾಡಿದ ಅಪರಾಧವನ್ನು ಅಜ್ಞಾನದ ಮನ್ನಿಸಿ ಕಾಪಾಡಬೇಕೆಂದು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ ದೇವ.
ಶಾಂಭವಿ, ಹೋಗಲಿ ನಿನ್ನ ನಿರು
ಅಯ್ಯೋ ಪಾಪ ಪಾಪ, ಈಗ ಆಗಬಾರದಾಗಿ.
ಶಾಂಭವಿ, ಹೋಗಲಿ, ನಿನ್ನ ನಿರ್ಮಲ ಸಾತ್ವಿಕ ಸಂಪನ್ನ ಕಳೆಯನ್ನು ಧರೆಗೆ ಕಳುಹಿಸಿ ನಿನ್ನ ನಿಷ್ಕಾಮ ಭಕ್ತಿಯಿಂದ ಬಿಡದೆ ನನ್ನನ್ನು ಪೂಜಿಸು. ಆಗ ನನ್ನ ಕರುಣೆಗೆ ಪಾತ್ರಳಾಗು.
ಧನ್ಯಳಾದೆನು ಮಹಾನುಭಾವ.
ಮಹಾದೇವ ಮಹಾದೇವ. ಮಕ್ಕಳಿಲ್ಲದ ಬಂಜೆಗೆ ತಕ್ಕ ಮಗನಾದಂತೆ ಗೌರಿಗೆ ಈಶನು ಜ್ಞಾನ ಸಂತಾನವನ್ನು ಅನುಗ್ರಹಿಸಲು ವಿಮಳೆ ಎಂಬ ದಾಸಿಯನ್ನು ಮಾಯೆ ಬಳಿಗೆ ಕಳುಹಿಸಿರುವಳು. ಇದೇ ಸುಸಮಯ. ನಾನೀಗಲೇ ಹೋಗಿ ಮಾಯೆ ವಿಮಳೆ ಅಲ್ಲಮರನ್ನು ಒಟ್ಟುಗೂಡಿಸುವ ಕಾರ್ಯದಲ್ಲಿ ನಿರತನಾಗುವೆನು. ದೇವಾ, ನಿನ್ನ ಪರೀಕ್ಷೆ ಮುಂದೇನಾಗುವುದೋ ನೋಡಿ ಆನಂದ ಪಡೆಯುವನು. ಮಹಾದೇವ ಮಹಾದೇವ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ, ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ, ಜಗದ್ಬ್ರಹ್ಮಾಂಡ ಕಲಿಪ.
ಜಗದ್ಬ್ರಹ್ಮಾಂಡ ಕಲಿಪ ಕರುಣಾಳು ವರದಾತ ಪರಮೇಶ್ವರ, ಕರುಣಾಳು ವರದಾತ ಪರಮೇಶ್ವರ. ಜಯ ಗೌರಿ ಶಂಕರ ಕೈಲಾಸವಾಸ ಗಿರೀಶ ನಮೋ, ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರ ಶಂಕರ ಶಿವ ಶಂಕರ ಕಾಯೋ ಕರುಣಾ ಸಾಗರ, ಶಂಕರ ಶಂಕರ ಶಿವ ಶಿವ ಶಂಕರ ಅಭಯೋ ಕರುಣಾ ಸಾಗರ, ಶಂಕರ ಶಂಕರ ಶಿವ ಶಿವ ಶಂಕರ ಕಾಯೋ ಕರುಣಾ ಸಾಗರ, ಶಂಕರ ಪರಮೇಶ್ವರ ಶಂಕರ ಗಂಗಾಧರ.
ಸ್ಥಿರವಿಲ್ಲ ಮಾಯದ ಈ ಲೋಕದ ಕಾಲದ ಗತಿ ನೋಡೆ ಮಾಯದ ಚಿತ್ರಪಟ, ಕಾಲದ ಗತಿ ನೋಡೆ ಮಾಯದ ಚಿತ್ರಪಟ, ಗಳಿಗೆಗೊಂದವತಾರ ತೋರದೋ ಸಟಯೊದಿಟ, ಗಳಿಗೆಗೊಂದವತಾರ ತೋರದೋ ಸಟಯೊದಿಟ, ಕಳೆದು ದುಳಿದುದೆಲ್ಲ ಇದು ಬರಿಯ ಮಾಯವೆಲ್ಲ, ಕಳೆದು ದುಳಿದುದೆಲ್ಲ ಇದು ಬರಿಯ ಮಾಯವೆಲ್ಲ, ಎಲ್ಲವೂ ಬರಿ ಮಾಯೆ ಯಾವುದು ಸ್ಥಿರವಿಲ್ಲ, ಎಲ್ಲವೂ ಬರಿ ಮಾಯೆ ಯಾವುದು ಸ್ಥಿರವಿಲ್ಲ, ಜೀವನ ಸ್ಥಿರವಿಲ್ಲ ಮಾಯದ ಈ ಲೋಕದ, ಜೀವನ ಸ್ಥಿರವಿಲ್ಲ ಮಾಯದ ಈ ಲೋಕದ. ಕನಕನಕ ಸಿರಿ ಪದವಿ ಅಲುತನದೆಂದೆನಿಸೀನಿ, ಕನಕನಕ ಸಿರಿ ಪದವಿ ಅಲುತನದೆಂದೆನಿಸೀನಿ, ಕರವ ಚಾಚುತ್ತಲಿರೇ ಸಿಲುಕಿತ ಕಳಚುವುದು, ಕರವ ಚಾಚುತ್ತಲಿರೇ ಸಿಲುಕಿತ ಕಳಚುವುದು, ಚಂದ್ರ ಸೂರ್ಯರೆಲ್ಲ ಇದು ಬರಿಯ ಮಾಯವೆಲ್ಲ, ಚಂದ್ರ ಸೂರ್ಯರೆಲ್ಲ ಇದು ಬರಿಯ ಮಾಯವೆಲ್ಲ, ಎಲ್ಲವೂ ಬರಿ ಮಾಯೆ ಯಾವುದು ಸ್ಥಿರವಿಲ್ಲ, ಎಲ್ಲವೂ ಬರಿ ಮಾಯೆ ಯಾವುದು ಸ್ಥಿರವಿಲ್ಲ, ಜೀವನ ಸ್ಥಿರವಿಲ್ಲ ಮಾಯದ ಈ ಲೋಕದ, ಜೀವನ ಸ್ಥಿರವಿಲ್ಲ ಮಾಯದ ಈ ಲೋಕದ, ಮಾಯದ ಈ ಲೋಕದ ಮಾಯದ ಈ ಲೋಕದ. ಬ್ರಹ್ಮ ವಿಷ್ಣುಗಳ ಮಾಯೆ ತೊತ್ತಳಿದುಳಿದು ಬಂದು ದೇವದಾನವರ ಅಗಿದಗಿದರೆಂಬುದು ರುದ್ರಗಣ ಪ್ರಮಥಗಣರೆಂಬ ಮಾಯೆ ಮರುಳು ಮಾಡಿ ಕಾಡಿತು. ನಾನು ಮಾಯಾ ಕೋಲಾಹಲನಾಗಿದ್ದೆ ಕಾರಣ ಗುಹೇಶ್ವರ. ಅದು ಪುನಃ ಮಾಯೆ ಬರುವಂತೆ ಭಾಸವಾಗುತ್ತಿರುವುದು. ಬರಲಿ, ಬರಿಯ ಭ್ರಾಂತು ಬರಲಿ.
ಅಲ್ಲಮ್ಮ, ಪ್ರಭುದೇವ ಪರಮಾತ್ಮ ಎನ್ನ ಪಾಲಿಸೆ. ಪ್ರಭುದೇವ ಪರಮಾತ್ಮ ಎನ್ನ ಪಾಲಿಸೆ, ಎನ್ನ ಪಾಲಿಸೆ ಪ್ರಭುದೇವ ಪರಮಾತ್ಮ ಅಲ್ಲಮ್ಮ. ಶರಣದೊಳಗುವ ಕರುಣ್ಯ ಪರವರೆ, ಶರಣದೊಳಗುವ ಕರುಣ್ಯ ಪರವರೆ, ಶರಣದೊಳಗುವ ಶರಣದೊಳಗುವ ಕರುಣ್ಯ ಪೊರೆವರೆ, ಶರಣದೊಳಗುವ ಕರುಣ್ಯ ಪೊರೆವರೆ, ಶರಣದೊಳಗುವ ಕರುಣ್ಯ ಪೊರೆವರೆ, ಶರಣದೊಳಗುವ ಕರುಣ್ಯ ಪೊರೆವರೆ, ಶರಣದೊಳಗುವ ಕರುಣ್ಯ ಪೊರೆವರೆ. ಅಲ್ಲಮ್ಮ, ಅಲ್ಲಮ್ಮ, ಬಾ ಅಲ್ಲಮ್ಮ, ಸ್ವಾಮಿ ಬಾ ಬಾ ಅಲ್ಲಮ್ಮ, ಸ್ವಾಮಿ ಬಾ ಅಲ್ಲಮ್ಮ, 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 ಪ್ರಭುದೇವ ಪರಮಾತ್ಮ ಎನ್ನ ಪಾಲಿಸೆ, ಎನ್ನ ಪಾಲಿಸೆ, ಎನ್ನ ಪಾಲಿಸೆ. ಎಲೆ ಸದಾನಂದ ತ್ರಿಮೂರ್ತಿ, ಇದುವರೆಗೂ ನನ್ನನ್ನು ಬಯಸಿ ಈಗ ತಿರಸ್ಕರಿಸುವುದು ಯಾವ ನ್ಯಾಯ?
ಮಾಯಾ, ಮೊದಲು ನನ್ನನ್ನು ಬಯಸ ಹೇಳಿದವರಾರು ಅಥವಾ ಕಾಣುತ್ತ ಕರಸ ಹೇಳಿದವರಾರು? ನಾರಿಯರಿಗೆ ಇದು ಸಹಜ ಚಂಚಲ.
ಧೂರ್ತ, ನೀನೇ ಗತಿ ಎಂದು ನಂಬಿ ಬಂದ ನನಗೆ ಅಪಮಾನವಾಯಿತು. ನಿನ್ನ ಕುತಂತ್ರದ ಮಾತುಗಳನ್ನೆಲ್ಲದೆ ನಾನು ಮೋಸ ಹೋದೆನು.
ಮಾಯಾ, ನೀನು ಹೇಳಿದ ಮನದಾಸೆಯು ಹೃತ್ಪಿಪಾಶೆಗಳಿಗೆ ಸಂಕಟ ಪಡುತ್ತಿರುವ ಮರುಭೂಮಿಯ ಮೃಗದಂತೆ ಆಧಾರವಿಲ್ಲದೆ ನಾಶವಾಗಿ ಹೋಯಿತು.
ಆ ಕುತಂತ್ರದ ಕೆಟ್ಟ ಗುಣಗಳು ನಿನ್ನಲ್ಲಿರುವುದೋ ಅಥವಾ ನನ್ನಲ್ಲಿರುವುದೋ ಎಂಬುದನ್ನು ಹರಿಹರ ಬ್ರಹ್ಮಾದಿ ದೇವತೆಗಳನ್ನು, ಸಿದ್ಧ ಸಾಧಕ ಮುನಿಗಳನ್ನು ಕೇಳಿ ತಿಳಿದುಕೊಳ್ಳುವಳಾಗು.
ಓಹೋ, ಲೋಕದಲ್ಲಿ ಸಿದ್ಧ ಸಾಧಕ ಮುನಿಗಳನ್ನು ಕಂತೆ ಬೆತ್ತಲೆ ಜಡೆ ಉಪವಾಸ ನಾರು ಬೇರುಗಳನ್ನು ದಂಡಿಸಿ ಕಾನೆಲ್ಲದ ಪಿಶಾಚಿನಾಗಿ ಮಾಡಿದರು. ಹರಿಯದನ್ನು ಮೆಟ್ಟಿ ಶಂಕರನ ಅರ್ಧಾಂಗದೊಳು ನೆಲೆಸಿ ಬ್ರಹ್ಮನ ಬಾಯನ್ನು ಮುಚ್ಚಿದ ನನ್ನಲ್ಲಿ ನಿನಗೆ ಧಿಕ್ಕಾರವೇ? ಛೇ!
ಮಾಯಾ, ನೀನು ಹೇಳಿದ ಹರಿಹರ ಬ್ರಹ್ಮಾದಿ ದೇವತೆಗಳು ನಿನ್ನ ಅಧೀನವೇ ಸರಿ. ಆದರೆ ನಿನ್ನನ್ನು ಸೂತ್ರದ ಬೊಂಬೆಯಂತೆ ಕುಳಿಸುತ್ತಿರುವ ಆ ವ್ಯಕ್ತಿ ಯಾರೆಂಬುದನ್ನು ವಿಚಾರಿಸಿ ತಿಳಿದುಕೊಳ್ಳು.
ನಿನ್ನ ಬರಿಯ ಮಾತುಗಳಿಂದ ನನ್ನ ಮನದಾಸೆಯು ನೆರವೇರುವುದೇ?
ಮಾಯಾ, ನೀನು ಹೇಳಿದ ಮನದಾಸೆಯು ಹೃತ್ಪಿಪಾಶೆಗಳಿಗೆ ಸಂಕಟ ಪಡುತ್ತಿರುವ ಮರುಭೂಮಿಯ ಮೃಗದಂತೆ ಆಧಾರವಿಲ್ಲದೆ ನಾಶವಾಗಿ ಹೋಗುವುದು.
ಸ್ವಾಮಿ, ಶಿವ ಸಮಾನ ಧರ್ಮವನ್ನು ಹೊಂದಿದ ಈ ಮಾಯೆಯು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಳಾಗಿ ಪ್ರಪಂಚದ ಹೆಣ್ಣು ಗಂಡುಗಳಿಗೆ ಪರಮ ದೈವವಾಗಿ ಮೂಲವೆನಿಸಿರುವುದು.
ಅದು ಮೋಹಾಂಧಕಾರರಾದ ಕಲಿಯುಗದ ಜನ ಸಮ್ಮತವಾಗಿದೆ.
ಹಾಗಾಗಿ ಕಲಿಯುಗದಲ್ಲಿ ಜನಿಸಿರುವ ಯುಗಧರ್ಮವಿಲ್ಲವೇ?
ಇಲ್ಲ ಸುದತಿ, ಸರ್ವಗತನಾದ ಜಂಗಮನಿಗೆ ರೂಪಿಲ್ಲ, ಲಾವಣ್ಯವಿಲ್ಲ, ಮೋಹಾದಿ ಭ್ರಾಂತಿಗಳಿಲ್ಲ. ಅದು ಗಂಡಾಗಿ ಹೆಣ್ಣನ್ನು ಬಯಸುವುದಿಲ್ಲ ಅಥವಾ ಹೆಣ್ಣಾಗಿ ಗಂಡನ್ನು ಬಯಸುವುದಿಲ್ಲ. ಕಿಲುಬಿನ ಮರೆಯಲ್ಲಿ ಅಡಗಿರುವ ಕನ್ನಡಿಯ ಪ್ರಕಾಶದಂತೆ, ಪ್ರಪಂಚದ ವಿಷಯಾದಿ ಮರೆಗಳಲ್ಲಿ ಅಡಗಿರುವ ಜೀವಾತ್ಮನಂತೆ ಫಲಾಫಲಗಳನ್ನು ಅನುಭವಿಸುವ ನಪುಂಸಕನ ತೇಜೋರೇಖೆಯಂತೆ ಮಿನುಗುತ್ತಿರುವುದು. ಮಾಯಾ, ನಿನ್ನ ಬಿರುವಿಯ ನಾಟ್ಯ ಸಾಕು, ನಾನಿನ್ನು ಹೊರಡುವೆನು.
ಅಲ್ಲಮ್ಮ ಸ್ವಾಮಿ, ಅಲ್ಲಮ್ಮ.
ದೇವಾದಿದೇವ ದೇವಾ ಸದಾಶಿವ ದೇವಾದಿದೇವ ದೇವಾ ಸದಾಶಿ ಭಾವಿಸಿ ಬೇಡುವೆ ದೇವಾ ಶಂಕರ ಭಾವಿಸಿ ಬೇಡುವೆ ದೇವಾ ಶಂಕರ ಸಮ ಪನಿ ಸನಿ ಪಮ ಹರಿ ಸನಿ ಪಮ ಗಮ ಗರಿ ಸನಿ ಸ.
ಸ ಗ ಮ ಪ ನಿ ಸ ನಿ ಪ ಮ ಗ ರಿ ಸ ಸ ನಿ ಪ ಮ ಗ ಮ ಗ ರಿ ಸ ನಿ ಸ ಗ ಮ ಪ ಮ ಗ ಮ ಪ ನಿ ಸ ನಿ ಪ ಮ ಗ ರಿ ಸ ಸ ನಿ ಪ ಮ ಗ ಮ ಗ ರಿ ಸ ನಿ ಸ ಗ ಮ ಪ ಮ ಗ ಮ ಪ ನಿ ಸ ನಿ ಪ ಮ ಗ ರಿ ಸ ಸ ನಿ ಪ ಮ ಗ ಮ ಗ ರಿ ಸ ನಿ ಸ ಗ ಸ ಮ ಗ ಪ ಮ ಪ ನಿ ಪ ಮ ಗ ಮ ಪ ನಿ ಪ ಸ ಸ ಗ ರಿ ಸ ನಿ ಪ ಮ ಗ ರಿ ಸ ಗ ಸ ಮ ಗ ಪ ಮ ಪ ನಿ ಪ ಮ ಗ ಮ ಪ ನಿ ಪ ಸ ಸ ಗ ರಿ ಸ ನಿ ಪ ಮ ಗ ರಿ ಸ ಗ ಮ ಗ ಮ ಪ ಮ ಪ ನಿ ಪ ಗ ರಿ ಸ ನಿ ಪ ಸ ನಿ ಪ ಮ ಗ ಮ ಗ ರಿ ಸ ನಿ ಸ ಗ ಮ ಗ ಮ ಪ ಮ ಪ ನಿ ಪ ನಿ ಗ ರಿ ಸ ನಿ ಪ ಸ ನಿ ಪ ಮ ಗ ಮ ಗ ರಿ ಸ ನಿ ಶಂಭೋ ಮಹಾದೇವ ದಯಾನಿಧಿ ಜಯ ಗುಣಾಕರ ಸದಾ ಶಿವ ಶಂಕರ ಶಂಭೋ ಮಹಾದೇವ. ಆ ಮಹಾದೇವ ಮಹಾದೇವ ಶಿವ ಶಿವ, ನಿನ್ನ ಲೀಲೆಯೇ ಲೀಲೆ. ಷಣ್ಮುಖ ಸ್ವಾಮಿ ಇಚ್ಛೆಯನ್ನು ಪೂರೈಸಲು ಭುವಿಯಲ್ಲಿ ತಾನೇ ಸಿದ್ದರಾಮೇಶ್ವರನಾಗಿಯು, ಶಕ್ತಿಯ ಅಹಂಭಾವವನ್ನು ಅಳಿಸಲು ಅಲ್ಲಮ ನಿರಂಜನ ಜಂಗಮನಾಗಿಯು, ಶರಣರಿಂದ ಪಾದ ಪೂಜೆ ಕೈಗೊಳ್ಳಲು ಪ್ರಭುವಾಗಿಯು, ಜಗತ್ತಿನಲ್ಲಿ ವೈರಾಗ್ಯದ ಮಹತ್ವವನ್ನು ತೋರಿಸಲು ವೈರಾಗ್ಯ ಚಕ್ರವರ್ತಿ ಎನ್ನುವ ಹೆಸರಾಂತವನಾಗಿ ಮಹತ್ವದ ನೂತನ ನಾಟಕವನ್ನು ನಾಟಕವನ್ನು ಅವಲಂಬಿಸಿರುವೆ. ಈ ನಿನ್ನ ಅದ್ಭುತ ಲೀಲೆಗಳನ್ನು ಸಹಸ್ರನಾಲಿಗೆಯುಳ್ಳ ಆದಿಶೇಷನಿಂದಲೂ ವರ್ಣಿಸಲು ಸಾಧ್ಯವಿಲ್ಲದಿರುವ ಮಂದಭಾಗ್ಯಳಾದ ಮಾಯೆಯು ಅಲ್ಲಮ ಲಿಂಗನೊಡನೆ ಕಾಮನ ಆಟವನ್ನು ಹೂಡಿ ಭ್ರಾಂತಳಾಗಿ ನಿರಾಸಳಾಗಿ ಅಳವುತ್ತಲಿರುತ್ತಾಳೆ. ಅಯ್ಯೋ ಅಜ್ಞಾನವೇ, ಲೋಕರಕ್ಷಕನಾದ ದೇವನ ಮುಂದೆಯೂ ನಿನ್ನ ನಟನೆ ಆಗಲಿ. ಪರಮಾತ್ಮನ ಲೀಲೆಯು ಮುಂದೇನಾಗುವುದೋ ನೋಡಿ ಆನಂದ ಪಡುವೆನು. ಮಹಾದೇವ ಮಹಾದೇವ. ಅಳಿಯದ ಭಕುತಿಯ ಇಲೆಯೊಳು ಬೆಳಗುದೆ, ಅಳಿಯದ ಭಕುತಿಯ ಇಲೆಯೊಳು ಬೆಳಗುತೆ, ನಳಿನಾಕ್ಷನಿ ಭವನಾಶಕ, ನಳಿನಾಕ್ಷನಿ ಭವನಾಶಕ, ಭವಪಾಯ ಹರ ಶಿವತ ಪಾಸದಾ ಶಿವ, ಭವಭಯ ಹರ ಶಿವತ ಪಾಸದಾ ಶಿವ, ಭವ ಭಯ ಹರ ಶಿವತ ಪಾತದಾಸಿ ಸೇವಕ ಜನರ ಕೈ ಬಿಡದೆ ಪೊರೆ, ಸೇವಕ ಜನರ ಕೈ ಬಿಡದೆ ಪೊರೆ ಮಹಾದೇವ ದಯಾನಿಧಿ ಜಯ ಗುಣಲಕ ಸದಾ ಶಿವ ಶಂಕರ ಶಂಭೋ ಮಹಾದೇವ.
ಮೋಹ ಪ್ರಪಂಚವಿದು ಈ ಬಾಳು, ಮೋಹ ಪ್ರಪಂಚವಿದು ಈ ಬಾಳು, ಮೋಹ ಪ್ರಪಂಚವಿದು. ಬಗೆದು ನೋಡಲು ಕಾಯ ಮಲಮೂತ್ರಗಳ ಧ್ಯೇಯ, ಬಗೆದು ನೋಡಲು ಕಾಯ ಮಲಮೂತ್ರಗಳ ಧ್ಯೇಯ, ನೋಟ ಕಾಚರಿ ಮಾಯಾ, ನೋಟ ಕಾಚರಿ ಜಗದ ಮಾಯ, ಮೋಹ ಪ್ರಪಂಚವಿದು ಈ ಬಾಳು, ಮೋಹ ಪ್ರಪಂಚವಿದು. ಮರಣಾವಸ್ಥೆಯ ಅರಿಯದ ಈ ಮಾಯ ಮೋಹ ಪ್ರಪಂಚವಿದು ಈ ಬಾಳು, ಮೋಹ ಪ್ರಪಂಚವಿದು ಈ ಬಾಳು, ಮೋಹ ಪ್ರಪಂಚವಿದು.